ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು, ಪ್ರತಿಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು, ಅಶ್ವಥ್ ನಾರಾಯಣ್ ಅವರು, ಮತ್ತು ಜೆ ಡಿ ಎಸ್ನ ಕುಮಾರಸ್ವಾಮಿಯವರು, ನಿಖಿಲ್ ಕುಮಾರಸ್ವಾಮಿಯವರು ಎಲ್ಲ ಇವತ್ತೇನು ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಯಾ ಎಲ್ಲಿ ನೋಡಿದ್ರೂ ಸಹ ಸಹಸ್ರಾರು ಸಂಖ್ಯೆಯಲ್ಲಿ ಸ್ವಾಗತ ಕೋರಿ ಜನ ಬೆಂಬಲಿಸ್ತಾ ಇದ್ದಾರೆ. ಬಹುಶಃ ನನಗನ್ನಿಸ್ತದೆ, ಮೈಸೂರಿಗೆ ಹೋಗುವಷ್ಟೊತ್ತಿಗೆ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಗ್ಯಾರಂಟಿ ರಾಜೀನಾಮೆ ಕೊಡಲೇಬೇಕಾಗ್ತದೆ. ಯಾಕೆಂದರೆ ಅವರು ಗ್ಯಾರಂಟಿಗಳ ಗ್ಯಾರಂಟಿ ಗ್ಯಾರಂಟಿ ಅಂದ್ಬಿಟ್ಟು ಬಂದಿರತಕ್ಕಂಥವ್ರು, ಅವ್ರು ಗ್ಯಾರಂಟಿಯಾಗಿ ರಾಜೀನಾಮೆ ಕೊಡೋದು ಶತಸಿದ್ಧ. ಏನು ಅವರು ಭ್ರಷ್ಟಾಚಾರ ಮಾಡಿದ್ದಾರೆ, ವಾಲ್ಮೀಕಿ ಹಗರಣ ಇರ್ಬೋದು ಮತ್ತು ಮೂಡ ಹಗರಣ ಇರ್ಬೋದು, ಅದನ್ನು ಈಗ ಅವರು ಬೆಲೆ ತೆರಲೇಬೇಕಾಗ್ತದೆ. ಹಂಡ್ರೆಡ್ ಪರ್ಸೆಂಟು ಅವರು ಈಗ ರಾಜೀನಾಮೆ ಕೊಡಲೇಬೇಕಾಗ್ತದೆ. ಮೈಸೂರಿಗೆ ಹೋಗೋಷ್ಟೊತ್ತಿಗೆ ರಾಜೀನಾಮೆ ಕೊಡ್ತಾರೆ.
ಸರ್, ಬಿಜೆಪಿ ಸರ್ಕಾರದಲ್ಲಿ ನಡೆದಂತ, ಹಿಂದಿನ ಬಿಜೆಪಿ ಸರ್ಕಾರ ನಡೆದಂತ ಹಗರಣವನ್ನು ಬಯಲ್ಗೆಳಿತೀವಿ ಅಂತ ಜನ ಆಂದೋಲನ ಮಾಡ್ತಿದ್ದಾರೆ ಕಾಂಗ್ರೆಸ್ ಪಕ್ಷ.
ಅವರು ಜನರನ್ನ ಈಗ ಈ ಬೆಂಗಳೂರಿಗೆ ಏನು ಬೆಂಗಳೂರಿಂದ ಮೈಸೂರಿಗೆ ಈ ಜನಸ್ತೋಮ ನೋಡಿ ಅವ್ರಿಗೆ ಭಯ ಬಂದಿದೆ. ಅದನ್ನು ಸುಳ್ಳು ಹೇಳಿ ಸುಳ್ಳು ಹೇಳಿ ಸುಳ್ಳು ಹೇಳಿ ಅವ್ರ ಅಧಿಕಾರಕ್ಕೆ ಬಂದಿದ್ದು ಅಷ್ಟೇ, forty percent commission pay C M ಅಂದ್ಬಿಟ್ಟು ಸುಳ್ಳು ಹೇಳಿ ಈಗೂ ಕೂಡ ಸುಳ್ಳು ಹೇಳ್ಕೊಂಡು ಹೊರಟಿದ್ದಾರೆ. ಅವರು ಒಂದೂವರೆ ವರ್ಷ ಆಯ್ತಲ್ಲ ಅಧಿಕಾರಕ್ಕೆ ಬಂದು, ಬಿ ಜೆ ಪಿಯವರು ಅವ್ಯವಹಾರ ಮಾಡಿದರೆ ಕಡಲೆಪುರಿ ತಿಂತಾ ಇದ್ರ, ಯಾಕೆ ಮಾಡಿ ಕ್ರಮ ತಗೊಂಡಿಲ್ಲ? ಇದೆಲ್ಲ ಬೂಟಾಟಿಕೆ, ಜನರನ್ನ ದಿಕ್ಕು ತಪ್ಪಿಸೋದಕ್ಕೆ ಅವರು ಮಾಡ್ತಕ್ಕಂಥ ಒಂದು ತಂತ್ರ ಇದು ಅಷ್ಟೇ. ಇದರಿಂದ ಏನು ಬಿ ಜೆ ಪಿ ಯಾರು ಭಯ ಬೀಳಲ್ಲ. ಹಂಡ್ರೆಡ್ ಪರ್ಸೆಂಟ್ ಅವರು ರಾ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಲೇಬೇಕಾಗ್ತದೆ.